ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ತುಂಬ ಜನ ಕೇಳ್ತಿರೋದು ಏನಂದರೆ, ಕುಡಿತಕ್ಕೆ ಏನಾದರೂ ಮಂತ್ರ ಕೊಡಿ, ಮಂತ್ರ ಕೊಡಿ, ಯಂತ್ರ ಕೊಡಿ ಅಂತ ಕೇಳ್ತಿದ್ದೀರ. ಕುಡಿಯೋದ್ರಿಂದ ಜೀವನಗಳು ಎಷ್ಟೋ ಜನ ಮನೆಯಲ್ಲಿ ಮಕ್ಕಳಿಂದ, ಗಂಡನಿಂದ ಈ ಥರ ಸಂಸಾರಗಳೇ ತುಂಬ ಅವಮಾನ ಅಪಮಾನಕ್ಕೆ ಗುರಿ ಆಗ್ತಾ ಇದೆ. ಅವರ ಆರೋಗ್ಯನೂ ಕೆಟ್ಟೋಗುತ್ತೆ. ಅವರು ಕುಡಿದಾಗ ಅವ್ರ ಮನೆಯಲ್ಲಿ ಏನೇನು ಹಲ್ಲಾಲ್ ಕೋಲಾಲ್ ಮಾಡ್ತಾರೆ ಅಂದರೆ ಹೇಳೋಕ್ಕೆ ಸಾಧ್ಯವಿರಲ್ಲ. ಆ ರೀತಿಯಾಗಿ ಅವರು ಜ್ಞಾನನೇ ಇರೋದಿಲ್ವಲ್ಲ. ಆವಾಗ ನೋಡಿದಂಥ ಜನಗಳು ಅವಮಾನ ಅಪಮಾನ ಈ ಥರ ಎಲ್ಲ ನಡೆದೋಗುತ್ತೆ. ಮರ್ಯಾದೆ ಮಾನದಿಂದ ಬದುಕ್ತಾ ಇರ್ತಾರೆ. ಈ ಕುಡಿದು ಬಂದಾಗ ಅವರಿಗೆ ದೇಹದ ಮೇಲೆ ಯಾವುದೂ ಪ್ರಜ್ಞೆ ಇರೋದಿಲ್ಲ. ಮೈ ಮೇಲೆ ಒಂದು ಯಾವುದೋ <clears throat> ಬ್ರಹ್ಮರಾಕ್ಷಸಿ ಬಂದಂಗೆ ಆಡ್ಬಿಡ್ತಾರೆ. ಆವಾಗ ನೋಡಿದಂಥ ಜನಗಳು ಇವ್ರನ್ನ ಒಂಥರ ತಿರಸ್ಕಾರ ಮಾಡುತ್ತೆ, ಗೌರವ ಹೋಗುತ್ತೆ. ಅವರೆಷ್ಟೇ ಇದಾಗಿ ಬದುಕಿದ್ರೂ ಅವರು ಕುಡುಕ ಅನ್ನೋ ಒಂದು ಹೆಸರು ಬಂದ್ಬಿಡುತ್ತೆ. ಅಂಥವ್ರನ್ನ ಸರಿ ಮಾಡಬೇಕು ಅಂತ ಮಕ್ಕಳು, ಮತ್ತು ಮಕ್ಕಳೇನು ಮಾಡ್ತಾರೆ, ಸ್ನೇಹ ಫ್ರೆಂಡ್ಶಿಪ್ ಜೊತೆಯಲ್ಲಿ ಸೇರಿಕೊಂಡು ಒಳ್ಳೆ ಮಕ್ಕಳನ್ನು ಕೂಡ ಕೆಟ್ಟೋಗ್ತಾರೆ. ಅವರು ಕೂಡ ಕೆಟ್ಟೋಗಿ ಜೊತೆ ಸಂಘ ಸೇರಿಕೊಂಡು ಕುಡಿಯೋದು ಕಲ್ತು ಬಿಡ್ತಾರೆ. ಕುಡಿದು ಮನೆಗೆ ತೂರಾಡ್ಕೊಂಡು ಬರ್ತಾರೆ. ಆವಾಗ ಅವ್ರ ಭವಿಷ್ಯನೇ ಹಾಳಾಗೋಗುತ್ತೆ. ಯಾಕೆ ಒಂದು ಮದುವೆ ಮಾಡಬೇಕು ಅಂದರೆ ಒಂದು ಹೆಣ್ಣು ಕೊಡಲ್ಲ ಅವ್ರಿಗೆ, ಮತ್ತು ಅವ್ರು ಕುಡ್ಕ ಅಂತಾರೆ. ಅವರು ನ್ಯಾಯವಾಗಿ ಕೆಲ್ಸಕ್ಕೆ ಹೋಗೋದಿಲ್ಲ. ಬರೀ ಕುಡಿತ ಚಟಕ್ಕೆ ಬಿದ್ದಾಗ ಅವ್ರೇನು ಮಾಡ್ತಾರೆ ಅಂದರೆ ಬರೀ ಕುಡಿಯೋದೇ ಅವ್ರಿಗೊಂದು ಚಟ ಆಗ್ಬಿಡುತ್ತೆ. ಆ ರೀತಿಯಾಗಿ ಆಗೋಗುತ್ತೆ. ಅದರಿಂದ ಈ ಕುಡಿತಕ್ಕೆ ಚಟಕ್ಕೆ ದಾಸರಾಗಿರೋರ್ನ ಇದನ್ನು ಕುಡಿತನ ಬಿಡಿಸ್ಬೇಕು ಅಂದರೆ ಇದೊಂದು ಯಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ತುಂಬ ಜನ ಕೇಳ್ತಾ ಇದ್ರಿ. ತುಂಬ ಜನ ಕೇಳುವಾಗ ಒಂದೊಂದೇ ನನಗೆ ತಿಳ್ಕೊಂಡು ಇವ್ರಿಗೆಲ್ಲ ಯಾವ ಪರಿಹಾರ ಕೊಡಬೇಕು ಅಂದಾಗ ನಿಮಗೊಂದೊಂದು ಪರಿಹಾರ ಜಾಸ್ತಿ ಒತ್ತಡ ಯಾವಾಗ ಜಾಸ್ತಿ ಕೇಳ್ತಾರೋ ಆವಾಗ ಹುಡುಕಿ ಇದನ್ನು ಒಂದೊಂದೇ ಯಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಒಂದು ಅರ್ಬಿಯ ಯಂತ್ರ. ಈ ಯಂತ್ರನ ನೀವು ಮಾಡಿಕೊಂಡು ಇದನ್ನು ಮಾಡೋ ರೀತಿ ವಿಧಾನಗಳು ಹೇಳ್ತೀನಿ ನಿಮಗೆ. ಇದನ್ನು ಒಂದು ಒಳ್ಳೆಯ ಯಾವುದೇ ಒಂದು ಒಳ್ಳೆಯ ದಿವಸ ಒಂದು ಒಳ್ಳೆಯ ವ್ಯಕ್ತಿಗಳು ಮದ್ಯಪಾನ ಮಾಡ್ತಿದ್ದಾರೆ ಅಂದರೆ ಎಲ್ಲರಿಗೂ ಒಂಥರ ಅವಮಾನ, ಬೇಜಾರು, ಒಂಥರ ಮನೆಯಲ್ಲಿ ತುಂಬ ಇದು ಹಿಂಸೆ ಆಗೋಗ್ಬಿಡುತ್ತೆ. ಮನೇಲಿ ಶಾಂತಿ ನೆಮ್ಮದಿ ಇರಲ್ಲ, ಹೊಡೆದಾಟಗಳು ಜಂಜಾಟಗಳು ಆಗ್ತಾ ಇರುತ್ತೆ. ನೀವೇನು ಮಾಡಬೇಕು ಅಂದರೆ, ಹಾಗೂ ಈಗ ಇದನ್ನೇನು ಮಾಡಬೇಕು, ಇದನ್ನು ಸಿದ್ಧಿ ಮಾಡಬೇಕು ಅಂದರೆ ಈ ಯಂತ್ರನ ಒಂದು ಪಿಂಗಾಣಿ ಪಾತ್ರೆಯ ಮೇಲೆ ತಟ್ಟೆ, ಒಂದು ಪಿಂಗಾಣಿ ತಟ್ಟೆ ತಗೊಳ್ಳಿ. ಪಿಂಗಾಣಿ ತಟ್ಟೆ ತಗೊಂಡು ಅದ್ರ ಮೇಲೆ ಕೇಸರಿ ಕೇಸರಿ ಗುಲಾಬಿ ಅಂದರೆ ಗುಲಾಬಿ ಅಂದರೆ ಇದು ಪನ್ನೀರು ಹಾಗೂ ಕೇಸರಿನ ಪನ್ನೀರಿನಲ್ಲಿ ಅರ್ಕ ಅಂದರೆ ಇದು ಇದು ಎಕ್ಕದ ಬೇರು, ಎಕ್ಕದ ಬೇರನ್ನ ತಗೊಂಡು ಎಕ್ಕದ ಬೇರನ್ನ ಚೆನ್ನಾಗಿ ಗಂಧವಾಗಿ ಅರಿರಿ. ಗಂಧವಾಗಿ ಗಂಧ ತೆಗಿತೀರಲ್ಲ, ಆ ಕಲ್ಲು ಮೇಲೆ ಹಾಕಿ ಚೆನ್ನಾಗಿ ಉಜ್ಜಿ ಎಕ್ಕದ ಬೇರನ್ನ ಒಂದು ಒಳ್ಳೆ ದಿವಸ ಪುಷ್ಯ ನಕ್ಷತ್ರದಲ್ಲಿ, ಇಲ್ಲ ಅಂದರೆ ರವಿ ಪುಷ್ಯದಲ್ಲಿ ತಗೊಂಡು ಬಂದರೆ ಭಾಳ ವಿಶೇಷವಾಗಿರುತ್ತೆ. ಇಲ್ಲ ಅಂದರೆ ಭಾನುವಾರ ಇಂಥ ದಿವಸ ತಗೊಂಡು ಬಂದು ಎಕ್ಕದ ಬೇರನ್ನ ಪೂಜೆ ಮಾಡಿಬಿಟ್ಟು ಅದನ್ನು ತಗೊಂಡು ಬಂದು ಆ ಎಕ್ಕದ ಬೇರನ್ನ ಚೆನ್ನಾಗಿ ಗಂಧ ತೆಗೆದ್ಬಿಟ್ಟು ಅದಕ್ಕೆ ನೀವೇನು ಮಾಡಬೇಕು, ಈ ಕೇಸರಿನೂ ಮತ್ತು ಪನ್ನೀರು ಆ ಎರಡೂ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಗಟ್ಟಿಯಾಗಿ ತಗೊಳ್ಳಿ. ಜಾಸ್ತಿ ನೀರು ಮಾಡಿಕೊಂಡ್ರೆ ಅದರಲ್ಲಿ ಬರೆಯೋಕ್ಕಾಗೋದಿಲ್ಲ. ಎಷ್ಟು ಬೇಕೋ ಆ ಅಳತೆಗೆ ತಗೊಳ್ಳಿ. ಆ ಕೇಸರಿನೂ ಗುಲಾಬಿನಿ ಅದು ಪನ್ನೀರ್ನು ಮತ್ತು ಇದು ಎಕ್ಕದ ಬೇರನ್ನು ಗಂಧ ಮಾಡಿ ಮಿಶ್ರಣ ಮಾಡಿಕೊಂಡು ಅದನ್ನು ನೀವು ಬರಿಬೇಕು. ಅದನ್ನು ಒಂದು ಅದನ್ನೇನು ಮಾಡ್ತೀರ ಬರಿಬೇಕು. ಒಂದು ಕಡ್ಡಿ ತಗೊಂಡು, ಆ ಕಡ್ಡಿ ಅಂದರೆ ಯಾವ್ದನ ಕಡ್ಡಿ ಆಗಿರ್ಬೋದು, ಒಂದು ಏನು ಅಂದರೆ ತುಳಸಿ ಕಡ್ಡಿ ಇರ್ಬೋದು, ಮತ್ತು ಬಿಲ್ಪತ್ರೆ ಕಡ್ಡಿ ಇರ್ಬೋದು, ದಾಳಂಬ್ರಿ ಯಾವುದನ್ನ ಒಂದು ಕಡ್ಡಿ ತಗೊಂಡು ಶುದ್ಧವಾದ ನೀವು ಇದನ್ನು ಬರೆದ್ಬಿಟ್ಟು, ನೀವು ಅದನ್ನು ಬರೆದಾದ ನಂತರ ಏನು ಮಾಡಬೇಕು, ಅದನ್ನು ಪೂಜೆ ಮಾಡಿ ಇಂಥವ್ರಿಗೆ ನಾವು ಇದನ್ನು ಸಿದ್ಧಿ ಮಾಡಿ ಕೊಡ್ತಾಯಿದ್ದೀವಿ, ಇದು ಸಿದ್ಧಿ ಆಗಬೇಕು ಅವ್ರಿಗೆ. ಆ ಕುಡಿತ ನೋಡಿದ್ರೇ ವಾಕರಿಕೆ ಆಗಿ ಅದನ್ನು ಬಿಟ್ಟುಬಿಡು, ವಿಷವಾಗಬೇಕು ಅವ್ರಿಗದು ಬಿಟ್ಟು ಬಿಡಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿ ಅದನ್ನು ನೀವು ಅದನ್ನು ಒಂದು ಗ್ಲಾಸಲ್ಲಿ ಶುದ್ಧವಾಗಿರೋಂಥ ಜಲದಿಂದ ಅದನ್ನು ತೊಳೆದು ಆ ತಟ್ಟೆನ ಅದರಲ್ಲಿ ಆ ನೀರನ್ನ ನೀವು ಅಮ್ಮ ಅದೇ ಯಾರು ಕುಡಿತಾ ಇರ್ತಾರಲ್ಲ ಅಂಥವ್ರಿಗೆ ಅದು ಒಂದು ಶುದ್ಧವಾದ ನೀರಿನಲ್ಲಿ ಅದನ್ನು ತೊಳೆದ್ಬಿಟ್ಟು ಮತ್ತು ಅದನ್ನು ಕುಡಿಯೋ ಅಂಥವ್ರಿಗೆ ಅದನ್ನು ಕುಡಿಸ್ಬೇಕು. ನೀವು ಕುಡಿಸೋದ್ರಿಂದ ಇದೇ ರೀತಿ ಒಂದು 10 ದಿವಸ ಮಾಡಬೇಕು. 10 ದಿವಸ ಮಾಡಿದ್ರೆ ಪ್ರತಿನಿತ್ಯನೂ ಕೂಡ ಒಂದು ದಿನಕ್ಕೆ ಒಂದು 10 ದಿವಸ ಮಾಡಿಕೊಡ್ಬೇಕು. ಪ್ರತಿನಿತ್ಯನೂ 10 ಸತಿ ಬಾರಿ ಕೊಡಬೇಕು ನೀವು. ಈ ರೀತಿಯಾಗಿ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಕುಡಿತಾ ಇರ್ತಾರಲ್ಲ, ಆವಾಗ ನೀರಲ್ಲಿ ಕೊಡಿ. ಕೆಲವರು ಬಾಟ್ಲಿನಲ್ಲಿ ಇಟ್ಕೊಂಡಿದ್ರೆ ಆ ಬಾಟ್ಲಿಗೆ ಸ್ವಲ್ಪ ಹಾಕ್ಬಿಟ್ಟು ಅದು ಬಾಟ್ಲಿನಲ್ಲಿ ಹಾಕಿದ್ರೆ ಭಾಳ ಜಲ್ದಿ ಕೆಲಸ ಆಗುತ್ತೆ. ಅದನ್ನು ನೋಡಿದ್ರೆ ವಾಕರಿಕೆ ಬಂದ್ಬಿಡುತ್ತೆ. ಹೊರ್ಗಡೆ ಹೋಗಿ ಕುಡ್ಕೊಂಬಂದರೆ ಏನು ಮಾಡ್ತೀರ, ನೀರಲ್ಲಿ ಕೊಡಿ, ನೀರು ಕುಡಿತಾರೆ ಆವಾಗ. ಇಲ್ಲ ಅಂದರೆ ಬಾಟ್ಲಿ ಗೀಟ್ಲಿ ತಂದಿಟ್ಕೊಂಡಿದ್ರೆ ನೀವೇ ಒಂದು ಸ್ವಲ್ಪ ಬೇಕು ಅಂದ್ಬಿಟ್ಟು ಆ ಬಾಟ್ಲಿನಲ್ಲಿ ತರಿಸ್ಬಿಟ್ಟು ಆ ಬಾಟ್ಲಿಗೆ ಸ್ವಲ್ಪ ಮಿಕ್ಸ್ ಮಾಡಿಕ್ಬಿಡಿ. ಆ ಬಾಟ್ಲಿನಲ್ಲಿ ತೊಗೊಂಡು ಕುಡಿಯುವಾಗ ಅವ್ರಿಗೆ ಅದು ವಾಕರಿಕೆ ಬಂದ್ಬಿಡುತ್ತೆ. ಅದು ನೋಡಿದ್ರೇ ಅವ್ರಿಗೆ ಇಷ್ಟ ಆಗೋದಿಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಹಿಂಗೆ ಮಾಡಿ ಮಾಡಿ ಅವ್ರನ್ನ ಸರಿಯಾದ ದಾರಿಗೆ ತಗೊಂಡು ಬನ್ನಿ. ಕೆಲವರು ಔಷಧಿ ಅಂತ ಕೊಡ್ತಾರೆ. ಎಷ್ಟೋ ಜನಕ್ಕೆ ಅದು ಅಪಾಯವಾಗಿದೆ. ಯಾಕೆಂದರೆ ಅದು ಔಷಧಿ ತಗೊಂಡ್ಮೇಲೆ ಮತ್ತೆ ಕುಡಿಬಾರ್ದು ಅಂತ ಹೇಳಿರ್ತಾರೆ, ಅವರು ಕುಡಿದು ಬಿಡ್ತಾರೆ. ಕುಡ್ದಾದ ನಂತರ ಅವರಿಗೆ ಏರುಪೇರು ಆಗೋಗ್ಬಿಡುತ್ತೆ. ಆದ್ದರಿಂದ ಇಂಥದ್ದೆಲ್ಲ ಮಾಡೋದಕ್ಕಿಂತ ನೋಡಿ ಈ ಥರ ಮಾಡ್ಕೊಳ್ಳಿ, ಯಾವ ಅಪಾಯಕಾರಿನೂ ಇಲ್ಲ. ಇದು ಸಲೀಸಾಗಿ ನಿಮಗೆ ಕೈಗೆ ಒತ್ತು ಸಿಕ್ಕುವಂಥ ವಸ್ತುಗಳಿವು. ನೀವು ಇದನ್ನು ಬಳಸ್ಕೊಂಡು ನಿಮ್ಮ ಜೀವನನ ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳಿ, ನಿಮ್ಮ ಗಂಡಂದಿರನ್ನ ಕಾಪಾಡ್ಕೊಳ್ಳಿ. ಆ ಕುಡಿತದ ಚಟದಿಂದ ಅವ್ರನ್ನ ಬಿಡಿಸಿ ನಿಮ್ಮ ಮನೆ ಗೌರವನ ಉಳಿಸ್ಕೊಳ್ಳಿ. ನಿಮ್ಮ ಮಗನ ಜೀವನನ ಹಾಳಾಗೋದಕ್ಕೆ ಬಿಡಬೇಡಿ. ಅವ್ರಿಗೆ ಮುಂದೆ ಜೀವನನ ಎಷ್ಟೋ ಈ ಕುಡಿತದಿಂದ ಅವ್ರ ಜೀವನನೇ ಹೋಗ್ಬಿಡುತ್ತೆ. ಅದರಿಂದ ನಿಮಗೆ ಇದನ್ನು ನಿಮಗೆ ಒಂದು ಸಲಿಗೆ ಕೊಡ್ತಾಯಿದ್ದೀನಿ. ಇದನ್ನು ಈ ರೀತಿಯಾಗಿ ನೀವು ಪ್ರಯೋಗ ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲೂ ನೀವು ಜಯವಾಗ್ತೀರ. ನಿಮ್ಮ ಮಕ್ಕಳು ಗಂಡ ಸರ್ವೋಯ್ತರು ಅಂದರೆ ನಿಮ್ಮ ಸಂಸಾರನೇ ಒಂದು ಒಳ್ಳೆ ರೀತಿಯಲ್ಲಿ ಬೆಳಿತೀರ. ಇದನ್ನು ಏನು ಮಾಡಬೇಕು ಅಂದರೆ ಇದನ್ನು ಸ್ವಲ್ಪ ದಿನ ಮಾಡಬೇಕು. ಇದಾದ ನಂತರ ಅವ್ರಿಗೆ ಒಳ್ಳೆ ಫಲ ಸಿಗುತ್ತೆ. ಇದನ್ನು ಮಾಡಿ ಸ್ವಲ್ಪ ದಿನ ನೀವು ಕೊಡೋದ್ರಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಅಥವಾ ಅವ್ರಿಗೆ ತಂದು ಇಟ್ಕೊಂಡಿಲ್ಲ ಅಂದವ್ರೂ ಕೂಡ ನೀವೇ ಒಂದು ಬ್ರಾಂದಿನೋ ಏನು ಕುಡಿತಾರೋ ಅದನ್ನು ತಗೊಂಡು ಬಂದು ಅದರ ಸ್ವಲ್ಪ ಉಯ್ದಿಟ್ಬಿಟ್ಟು ಏನೋ ಒಂದು ರೀತಿಯಲ್ಲಿ ಅವ್ರಿಗೆ ನೀವೇ ಸೇರಿಸಿ. ಆವಾಗ ಇಂಥವ್ರಿಗೆ ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ವಾಕರಿಕೆ ಬಂದುಬಿಡುತ್ತೆ, ಕುಡಿಯೋದಕ್ಕೆ ಅವ್ರಿಗೆ ವಾಂತಿ ಬಂದುಬಿಡುತ್ತೆ. ಈ ಥರ ಮಾಡಿ ಉಪಾಯವಾದಂಥ ಕೆಲಸ ಇವೆಲ್ಲ. ಅಪಾಯ ಬಂದಾಗ ಉಪಾಯ ಹುಡುಕಬೇಕು ಅಂತಾರಲ್ಲ, ಹಂಗೆ ಈ ಉಪಾಯದಿಂದ ಈ ಕೆಲಸ ಮಾಡಿ ನಿಮ್ಮ ಮಕ್ಕಳು ನಿಮ್ಮ ಗಂಡಂದಿರು ಏನೇ ಆಗಿದ್ರೂ ಅವರು ಸರಿಯಾದ ದಾರಿಗೆ ಬರ್ತಾರೆ. ಈ ರೀತಿ ಮಾಡಿ ಒಳ್ಳೆ ಕೆಲಸ ನಿಮಗೆ ಕೈಗೂಡಿ ಬರುತ್ತೆ, ನಿಮ್ಮ ಸಂಸಾರ ಸರೋಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.